ನಾಳೆದು ಇಪ್ಪತ್ ಇಪ್ಪತ್ತ್ಮೂರನೇ ತಾರೀಕಿನಂದು ನಮ್ಮ ತಮಿಳುನಾಡಿನ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು ಕೊಯಂಬತ್ತೂರಿನ ಬಿ ಜೆ ಪಿ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ ಅಣ್ಣಾಮಲೈ ಅವರ ಕಾರ್ಯಕ್ರಮದ ಬಗ್ಗೆ ಒಟ್ಟು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಅಭ್ಯರ್ಥಿಗಳ ಒಂದು ಪ್ರವಾಸ ಆಗಿದೆ ಮತ್ತು ನಮ್ಮ ವಿಧಾನ ಪರಿಷತ್ನ ಸದಸ್ಯರಾದ ಪ್ರತಾಪ್ ಸಿಂಗ್ ನಾಯಕ್ ಅವರು ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಪಂಚಾಯತ್ ಸದಸ್ಯರು ಮತ್ತು ಸಹಕಾರಿ ಸಂಘದ ನಿರ್ದೇಶಕರ ಒಂದು ಹದಿಮೂರು ಕಡೆ ಅವರ ಸಭೆಯನ್ನು ನಡೆಸಿ ಚುನಾವಣಾ ಪ್ರಚಾರವನ್ನು ನಡೆಸಿದ್ದಾರೆ ಎಲ್ಲ ಬೂತ್ಗಳಲ್ಲಿ ಈಗಾಗಲೇ ಒಂದು ಬಾರಿ ಎಲ್ಲ ಮನೆ ಮನೆ ಭೇಟಿ ಕಾರ್ಯಕ್ರಮ ನಡೆದಿದೆ ನಾಳೆ ದಿವಸ ಪುತ್ತೂರು ಕ್ಷೇತ್ರದ ಎಲ್ಲ ಇನ್ನೂರ ಇಪ್ಪತ್ತೊಂದು ಬೂತ್ಗಳಲ್ಲಿ ಮಹಾ ಅಭಿಯಾನ ನಡೆಯಲಿಕ್ಕಿದೆ ಏಪ್ರಿಲ್ ಇಪ್ಪತ್ತ್ಮೂರರಂದು ಸುಳ್ಯದಿಂದ ಬೆಳಗ್ಗೆ ಎಂಟೂವರೆ ಗಂಟೆಗೆ ಸುಳ್ಯದಲ್ಲಿ ರೋಡ್ ಶೋ ಕಾರ್ಯಕ್ರಮ ನಡೆಸಿ ಹತ್ತುವರೆ ಗಂಟೆಗೆ ಪುತ್ತೂರಿನಲ್ಲಿ ದರ್ಬೆಯಿಂದ ಬಸ್ ಸ್ಟ್ಯಾಂಡ್ನವರೆಗೆ ಅಣ್ಣಾಮಲೆಯವರ ಒಂದು ರೋಡ್ ಶೋ ಕಾರ್ಯಕ್ರಮ ಇದೆ ಈ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಎಲ್ಲ ಇನ್ನೂರ ಇಪ್ಪತ್ತೊಂದು ಬೂತ್ಗಳಿಂದ ನಮ್ಮ ಕಾರ್ಯಕರ್ತರು ದೇಶಿಗಳು ಎಲ್ಲರೂ ಭಾಗವಹಿಸ್ತಾರೆ ಹತ್ತುವರೆಯಿಂದ ಹನ್ನೆರಡುವರೆಗೆ ಹನ್ನೆರಡುವರೆವರೆಗೆ ಈ ಕಾರ್ಯಕ್ರಮ ನಡೀತದೆ ಒಂದು ಗಂಟೆಗೆ ಅವರು ವರಂಗಿಪೇಟೆಯಲ್ಲಿ ಮುಂದಿನ ಕಾರ್ಯಕ್ರಮ ಇದೆ ಅದಕ್ಕೆ ತೆರಳಲಿದ್ದಾರೆ ಈ ಒಂದು ಇಪ್ಪತ್ತ್ಮೂರನೇ ತಾರೀಕಿಗೆ ಮಧ್ಯಾಹ್ನ ನಂತರ ಉಪ್ಪಿನಂಗಡಿಯಲ್ಲಿ ಮೂರುವರೆ ಗಂಟೆಗೆ ನಮ್ಮ ಪಕ್ಷದ ಪ್ರಮುಖರು ಮತ್ತು ಬೆಳ್ತಂಗಡಿಯ ಶಾಸಕರು ಹರೀಶ್ ಪೂಂಜಾ ಅವರು ಉಪಸ್ಥಿತರಿದ್ದು ಅಲ್ಲಿ ಕೂಡ ಒಂದು ರೋಡ್ ಶೋ ಕಾರ್ಯಕ್ರಮ ನಡೆಯಲಿಕ್ಕಿದೆ ಅದೇ ರೀತಿ ಸಂಜೆ ಐದುವರೆಗೆ ವಿಟ್ಲದಲ್ಲಿ ಬಂಟ್ವಾಳ ಕ್ಷೇತ್ರದ ಶಾಸಕರಾದ ರಾಜೇಶ್ ನಾಯಕರ ಉಪಸ್ಥಿತಿಯಲ್ಲಿ ಅವರ ಅವರು ಇದ್ದು ಅಲ್ಲಿ ಕೂಡ ರೋಡ್ ಶೋ ಕಾರ್ಯಕ್ರಮ ನಡೆಯಲಿಕ್ಕಿದೆ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಪಕ್ಷದ ಎಲ್ಲ ಪ್ರಮುಖರು ಮತ್ತು ನಮ್ಮ ಅಭ್ಯರ್ಥಿಗಳು ಕೂಡ ಭಾಗವಹಿಸ್ತಾರೆ ಈ ಈ ಎಲ್ಲ ಮೂರು ಕಾರ್ಯಕ್ರಮಗಳ ಕಾರ್ಯಕ್ರಮಗಳಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ವಿದೇಶಿಗಳು ಭಾಗವಹಿಸ್ತಾರೆ ಒಟ್ಟು ನಮ್ಮ ಇಪ್ಪತ್ತೊಂದನೇ ತಾರೀಕಿನಂದು ನಡೆಯುವಂಥ ಮತಯಾಚನೆ ಕಾರ್ಯಕ್ರಮದಲ್ಲಿ ಈಗಾಗಲೇ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ನಡೆಸಿದ್ದೇವೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಎಲ್ಲ ಮನೆಗಳಿಗೆ ಭೇಟಿ ಕೊಡುವಂಥ ಕಾರ್ಯಕ್ರಮ ನಮ್ಮ ಕಾರ್ಯಕರ್ತರು ಮಾಡ್ತಾರೆ ಮತ್ತು ನಮ್ಮ ಎಲ್ಲ ಪಕ್ಷದ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಅದೇ ರೀತಿ ನಮ್ಮ ಪ್ರಣಾಳಿಕೆಯ ಬಗ್ಗೆ ಎಲ್ಲ ಮನೆ ಮನೆಗೆ ತೆರಳಿ ನಮ್ಮ ವಿಚಾರಗಳನ್ನು ತಿಳಿಸಿದ್ದಾರೆ ನಾಳೆ ಮಹಾ ಅಭಿಯಾನ ಉಪ್ಪಿನಂಗಡಿ ಪೇಟೆ ವಿಟ್ಲಪೇಟೆ ಮೇಗಿನಪೇಟೆಯಿಂದ ಕೆಳಗಿನ ಉಪ್ಪಿನಂಗಡಿಯಲ್ಲಿ ದರ್ಬೆಯಿಂದ ಬಸ್ ಸ್ಟ್ಯಾಂಡ್ ಶೋ ರೋಡ್ ಶೋ ಮಾಡಿ ಬಸ್ ಸ್ಟ್ಯಾಂಡ್ ನಲ್ಲಿ ಅವರು ಅಣ್ಣಾಮಲೆಯವರು ಮಾತಾಡ್ತಾರೆ ಅಲ್ಲಿ ಪುತ್ತೂರಿನಲ್ಲಿ ಮಾತ್ರ ಅಲ್ಲಿ ಉಪ್ಪಿನಂಗಡಿಯಲ್ಲಿ ಹರೀಶ್ ಪೂಂಜರ್ ಅವರು ಬರ್ತಾರೆ ಬಂಟ್ವಾಳದಲ್ಲಿ ರಾಜೇಶ್ ನಾಯಕರು ಬರ್ತಾರೆ ಇದು ಸಾರಿ ವಿಶ್ವದಲ್ಲಿ ಬಂಟ್ವಾಳ ಶಾಸಕರು ಅವರು ಇಲ್ಲಿಂದ ನೆಕ್ಸ್ಟ್ ಪ್ರೋಗ್ರಾಮ್ ಸುಳ್ ಸುಳ್ಯದಿಂದ ಎಂಟುವರೆಗೆ ಸುಳ್ಯ ಹತ್ತುವರೆ ಪುತ್ತೂರು ಮತ್ತೆ ಎರಡು ಗಂಟೆಗೆ ಪರಿಣಿ ಪರಿಣಿಬೇಟೆ ಹೌದು ಮತ್ತೆ ಕಾರ್ಕಳಕ್ಕೆ ಹೋಗ್ತಾರೆ ಅವರು ಈಗ ನಮಗೆ ಬಂದ ಮಾಹಿತಿ ಪ್ರಕಾರ ಪುತ್ತೂರಿನಲ್ಲಿ ಹತ್ತುವರೆಗೆ ಇಲ್ಲಿ ಹತ್ತುವರೆಯಿಂದ ಹನ್ನೆರಡೂವರೆ ಎರಡು ಗಂಟೆ ಕರ್ಬೆಯಿಂದ ಬಸ್ ಅವರಿಗೆ ಮತ ಯಾಚನೆ ಮತ್ತೆ ಬಸ್ ಸ್ಟ್ಯಾಂಡ್ ಸ್ಟ್ಯಾಂಡ್ನಲ್ಲಿ ಅವರು ಮಾತಾಡ್ತಾರೆ